ಲೋಡ್ ಆಗಬಾರ್ದು.
ಈಗ ಕಾಯಿ ಹಿಡಿಬೇಕಂದ್ರೆ ಎಷ್ಟಿಂದ ಎಷ್ಟು ಕಣ್ಣು
ಈಗ ಇಲ್ಲಿಂದ ಹೌದು
ಚಾಟ್ನಿ ಮಾಡ್ತೀರಲ್ಲ, ಚಾಟ್ನಿ ಮಾಡಿದಾಗ ಏನೇನು ಕೆಮಿಕಲ್ನ ಬಳಸ್ತೀರಾ ಅದನ್ನ?
ಸ ಇದಕ್ಕ ಇದು ಮಾಡ್ತೀವಿ ಮೊದಲ, ಅದು ಏನ್ರಿ ಡಾರ್ಮಿಕ್ಸ್ ಅಂತ ಹೇಳಿ ಬರ್ತೈತಲ್ಲ, ಡಾರ್ಮಿಕ್ಸ್ ಹಚ್ತೀವಿ ಮೊದಲ.
ಹ್ಮ್ ಹ್ಮ್
ಡಾರ್ಮಿಕ್ಸ್ ಹಚ್ಚಿದ ಕೂಡ್ಲೇನೆ ಅದು ಕಡ್ಡಿ ಇದು ಬರ್ತೈತಿ. ಡಾರ್ಮಿಕ್ಸ್ ಹಚ್ಚಿ ಮರುದಿನ ಇದು ಇದು ಉಲ್ಲಾಂಡಕ್ ರೀ, ಈ ಉಲ್ಲಾಂಡಕ್ಕೆ ಹಚ್ತೀವಿ ರೀ.
ಎಲ್ಲಿ ಹಚ್ಚುತ್ತೀರಿ ಡಾರ್ಮಿಕ್ಸ್?
ಇದು ಫಸ್ಟ್ ಚಾಟ್ನಿಗೆ ಹೇಳ್ತೀನಿ ನಾನು. ಹಾಂ ರೀ, ದಪ್ಪನ್ ಇದಕ್ಕೆ ರೀ ಹಚ್ಚನ ಇವು ಕಣ್ಣು ಬರ್ತಾವ್ರಿ.
ಅದೇನ್ ಫುಲ್ ಎಲ್ಲದಕ್ಕೂ ಹಚ್ತೀರಾ ಒಂದೇ?
ಅದು ಎಲ್ಲದಕ್ಕೆ ಏಕಟೆ ಹಿಂಗೆ ಹಚ್ಕೋತ ಹೋಗ್ತೀವಿ ರೀ. ಹೋಗಿ ಮೂರು ದಿನಕ್ಕೆ ತುತ್ತೆ ಸುಣ್ಣ ಹೊಡಿತೀವಿ ರೀ, ಶಿಸ್ತಾಗಿ ಇದಕ್ಕೆ ಹತ್ತುವಂಗೆ. ಅದೇ ಇದಕ್ಕೆ ರೀ ಅದು ಕಾವು ಮಾಡಿ ಉಬ್ಸಾಕಾಯ್ತು. ಅಲ್ಲಿಂದ ಇವು ಏನಾರ ಒಳಗೆ ಅವು ಬಿಳಿ ಏನೋ ನುಸಿ ಇದು ಇರ್ತಾವಲ್ರಿ, ಅಂಥವ್ ಸಲುವಾಗಿ ತುತ್ತೆ ಸುಣ್ಣ ಹಾಕ್ತೀವಿ. ತುತ್ತೆ ಸುಣ್ಣ ಹೊಡೆದೀವಿ ಅಂದ್ರೆ ಎರಡು ಸಲ ಹೊಡಿತೀವಿ ರೀ. ಹೊಡೆದೀವಿ ಅಂದ್ರೆ ಚಿಗುರು ಬರ್ತದೆ. ಚಿಗುರು ಬಂದ ಬಳಿಕ ಅದಕ್ಕೆ ಇದು ಅದು ಮಕ್ಕಣಿ ಭಾಳ ಬರ್ತದೆ ರೀ. ಅದಕ್ಕೆ ಏನತ್ತಾರ ಏನತ್ತಾರ ರೀ, ಇಲ್ರಿ ಹುಳ.
ಕಣಿಗಳು
ಹಾಂ ಹ್ಞೂ ರೀ, ಹಾಂ ರೀ,
ಎಷ್ಟ್ ತರ ರೋಗ ಬರ್ತಾವ್ರಿ ಕಾಕ? ಎಷ್ಟ್ ತರ ರೋಗ ಬರ್ತಾವ್ರಿ?
ಇದಕ್ಕೆ ಭಾಳ ತರ ಇದ್ರಾಟ ರೋಗನೇ ಎದಕ್ಕೂನೇ
ಬಹಳ ಬರುತ್ತೆ. ನೀವು ಕೇಳ
ಅಲ್ರಿ ರೋಗ ಬೇಡ್ರಿ, ಇದು ಇದು ಆದ ನಂತರ ಏನ್ ಮಾಡ್ಬೇಕ್ರಿ?
ಇಲ್ರಿ. ಇದು ಆದ ಬಳಿಕ ಇದು ಏಪ್ರಿಲ್ದಾಗ ಚಟ್ನಿ ಹೊಡೆದೇವಲ್ರಿ. ಮುಂದೆ ಈಗ ನಾಳೆ ಅಕ್ಟೋಬರ್ಗೆ ಈಗ ಕಾಯಿ ಚಟ್ನಿ ಹೊಡಿತೀವಿ. ಕಾಯಿ ಚಟ್ನಿ ಹೊಡೆದೊಳಗ ಇದು ಒಂದು ಸಬ್ಕೆನ್ ಬಿಟ್ಟು ಮುಂದೆ ಮೂರು ಕಣ್ಣು ಇಟ್ಕೊಂಡು ಚಟ್ನಿ ಹೊಡಿತೀವಿ. ಹೊಡೆದು ಮತ್ತೆ ಈ ಕಡ್ಡಿಗೆಲ್ಲ ಬಣ್ಣ ಹಚ್ತೀವಿ.
ಮತ್ತ ಹಚ್ಬೇಕು.
ಬಣ್ಣ ಹಚ್ಕಿಂದ್ರೆ ಮತ್ತೆ
ಯಾವ ಬಣ್ಣ ಹಚ್ತೀರಿ?
ಅದೇ ಡಾರ್ಮಿಕ್ಸ್ ರೀ.
ಡಾರ್ಮೆಕ್ಸ್ ಹಚ್ತೀರಿ. ಅದನ್ನ ಹೇಳಿ.
ಡಾರ್ಮಿಕ್ಸ್ ಅದ್ರೊಳಗೆ ಒಂದು ಎರಡು ಟಾಣಿ ಕುಡಿಸಿ ಹಚ್ತೀವಿ.
ಹಾ,
ಹಚ್ಚಿ ಮೂರು ದಿನಕ್ಕೆ ಮತ್ತೆ ತುತ್ತೆ ಸುಣ್ಣ ಹೊಡಿತೀವಿ.
ಮತ್ತ ಹೊಡಿಬೇಕು.
ಹಾಂ, ತುತ್ತೆ ಸುಣ್ಣ ಹೊಡಿತೀವಿ ಅಂದ್ರೆ ಅದು ಹೂವು ಬರ್ತಾವ್ರಿ. ಕನಿಷ್ಠ ಇದು ಒಂದು ಕಡ್ಡಿಗೆ ಐದು ಆರು ಹೂವು ಬರ್ತಾವೆ. ನಾವೇನು ಮಾಡ್ತೀವಿ ರೀ, ಇದಕ್ಕೆ ಈ ಸಬ್ಕೆನ ತೆಳಗೊಂದು ಹೂವು ಮ್ಯಾಲ ಒಂದು ಹೂವು ಎರಡು ಇಟ್ಕಿಂದ ಉಳ್ದಿದ್ದೆಲ್ಲ ಕಟ್ ಮಾಡಿ ತೆಗಿತೀವಿ.
ಇದಕ್ಕೂ ನೀವು ಮೇಸ್ತ್ರಿ ಅಂತ ಇಟ್ಕೊಂಡ್ರಿ?
ಇಲ್ರಿ, ನಾವೇ ಸ್ವಂತ ಮೇಸ್ತೀನಿ ರೀ.
ಇವರೇ ಮೇಸ್ತ್ರಿ.
ಹಾಂ ರೀ,
ಹಾ, ಅದ.
ಸಸಿಗಳನ್ನ ನೀವು ನೆಟ್ಟಿದ್ದೀರಿ.
ಹೌದು ಸರ್.
ಎಷ್ಟು ವರ್ಷದಿಂದ ಈ ತೆಂಗಿನ ಸಸಿಗಳು ಹಿಂದೆ ನೆಟ್ಟಿರೋದು?
ಹಾಂ ರೀ
ಯಾವ ಯಾವ ತಳಿಗಳು ನಿಮ್ಮ ತಾಕಲ್ಲಿದೆ, ನಿಮ್ಮ ಜಮೀನಲ್ಲಿದೆ, ಅದನ್ನ ಸ್ವಲ್ಪ ನಮ್ಮ ಕೃಷಿ ಸಖಿಯರಿಗೆ ನೀವು ಮಾಹಿತಿನ ಚೂರು ನೀಡ್ಬೇಕಾಗಿ.
ಸರ್. ಹ್ಞೂ ಸರ, ನಾವು ನಮ್ಮ ಗೌಂಟಿ ಭಾಷೆದೊಳಗೆ ಅದು ಧಾರವಾಡದ ಟೀನ್ ಟುಡಿ ಅಂತ ಹೇಳೈತಲ್ಲ, ಹಾಂ
ಹ್ಮ್ ಹಾ, T into D. T into D ಅಂದ್ರೆ ಟಾಲ್ ಇಂಟು ಡಾರ್ಫ್ ಅಂತ.
ಹಾಂ
ದೊಡ್ಡ ತಳಿ ಮತ್ತೆ ಚಿಕ್ಕ ತಳಿನ ಕ್ರಾಸ್ ಮಾಡಿ ಹೈಬ್ರಿಡ್ ತಳಿನ ತಯಾರಿಸಿರೋದೇ ಟಿ ಇಂಟು ಡಿ.
ಅದು ಒಂದು ಲೈನ್ ಹಚ್ಚೀವ್ರಿ.
ಹಾ
ಆಮೇಲೆ ಈಗ ವಿದೇಶದ್ದು ವಿದೇಶದ್ದು ಹಚ್ಚೀವಿ.
ಹ್ಮ್
ಇದು ತೆಂಗಿನ ಇದು ಹೆಂಗೈತಿ ಅಂದ್ರೆ ಕಾಯಿ ತೆಗೆದು ತಕಡ್ಯಾಗಿಟ್ರೆ ಏಳು ಕಿಲೋ ವಜನ ಬರ್ತೈತ್ರಿ.
ಹ್ಮ್
ಕಟ್ ಮಾಡಿದ್ರೆ ಎರಡು ಲೀಟ್ರ್ ನೀರು ಹೊಣ್ತೈತ್ರಿ.
ಹ್ಮ್
ಅಂಥದ್ದು ಕಾಯಿ ಇದು ನಾವು ಅಗಿ ತಂದೊಳಗೆ ಅಷ್ಟು ದೊಡ್ಡ ಕಾಯಿ ಐತ್ರಿ ಬೆಡ್ಡಾಗ.
ಕಾಯಿನೇ ಐತ್ರಿ.
ಹ್ಞೂ ರೀ. ಒಬ್ಬ ಏಜೆಂಟ್ ಅದಾನ್ರಿ ಇಲ್ಲಿ ಬೆಲ್ಲದ ಬಾಗೇವಾಡಿಗೆ. ಅವರು ಏಜೆಂಟ್ರು ನಾವು ಫೋನ್ ಮಾಡಿದ್ರೆ ನಮ್ಗೆ ಏನೇನು ಬೇಕು ಅವೆಲ್ಲ ವಿದೇಶಕ್ಕೆ ತರಿಸ್ಕೊಡ್ತಾರೆ.
ಕೊಡ್ತಾರೆ.
ಹಾಂ ರೀ.
ಅದಕ್ಕೆ ರೇಟ್ ಎಷ್ಟು ಕೊಟ್ರಿ ನೀವು?
ನಾವು ಹದಿನಾರು ನೂರು ರೂಪಾಯಿ ಕೊಟ್ಟೀನಿ ರೀ ಒಂದು ಗಿಡ.
ಹದಿನಾರು ನೂರು ರೂಪಾಯಿ ಒಂದ್ ಗಿಡ.
ಹ್ಞೂ ರೀ.
ಎಷ್ಟು ವರ್ಷದ ಗಿಡ ರೀ ಇದು?
ಇದು ಆರು ವರ್ಷಕ್ಕೆ ಕಾಯಿ ಬಿಡ್ತೈತ್ರಿ.
ಇದು ಈಗ ಹಾಕಿ ಎಷ್ಟು ವರ್ಷ ಆಗೈತ್ರಿ?
ಈಗ ಎರಡು ಎರಡೂವರೆ ವರ್ಷ ಐತ್ರಿ.
ಎರಡೂವರೆ ವರ್ಷಕ್ಕೆ ನೋಡಿ ಇಷ್ಟು ದೊಡ್ಡನಾಗಿ ಇಷ್ಟು ಬೆಳೆದಿದೆ.
ಹಾಂ, ಭಾಳ ಬೆಳವಣಿಗೆ ಐತ್ರಿ.
ಹ್ಮ್
ಮತ್ತು ಇದ್ರದೇ ಹಾಂ ರೀ ಗೊಬ್ಬರ ಸಗಣಿ ಗೊಬ್ಬರ ಆಕಳು ಉಚ್ಚಿ.
ಗೊಬ್ಬರ ಏನೇನ್ ಹಾಕ್ತೀರಿ?
ಹಾಂ ರೀ. ಆಮ್ಯಾಲ ಇದ್ರದ್ದು ಹಾಂ ಇದ್ರ ಜೋಡಿನೇ ಗಿಡಗಳು ಹಚ್ಚಿವ್ರಿ ಅವು.
ಜೀವಾಮೃತ,
ಇನ್ನೊಂದು ಗೋಲ್ಡನ್ ಗಾ ಏನೇನಂದು ಅವೆಲ್ಲ ಈಗ ಹೂವು ಕಾಯಿ ಆಗ್ಯಾವ ಪೂರಾ.
ಖಜೂರಿ.
ಹಾಂ ರೀ, ಕೊಬ್ಬರಿ ಆಗ್ತದ್ರಿ, ಕೊಬ್ಬರಿ ಆಗ್ತದೆ.
ಚೌಗಾಟ್ ಆರೆಂಜ್ ಡಾರ್ಫ್ ಅಂತ ಅದು, ಚೌಗಾಟ್ ಆರೆಂಜ್ ಡಾರ್ಫ್ ಅಂತ.
ಹಾಂ ರೀ, ಮೂರು ವರ್ಷಕ್ಕೆ ಕಾಯಿ ಚಲೋ ಆಗ್ಯಾವ,
ನೀರ್ ಬರೇ ನೀರ್ ಇರತ್ರಿ, ಅದ್ ನೋಡಕ್ಕೆ ಕಾಯಿಗಳು ಆರೆಂಜ್ ಆಗಿರತ್ತಲ್ರಿ, ಕೇಸರಿಯಾಗಿ, ಅದು ಚೌಗಾಟ್ ಆರೆಂಜ್ ಡಾರ್ಫ್. ಅದು ಆ ತಳಿ ನೋಡ್ರಿ, ಆ ತಳಿ ಸರ್.
ಭಾಳ ಜಲ್ದಿ ಆಗ್ತದೆ ಸರ.
ಇದು ನಿಮ್ ಜಮೀನಲ್ಲಿ ಬೆಳೆದಿರೋದು.
ಇದಕ್ಕೆ ನಮಗೆ ಜಾತಿ ಹೇಳಕ್ ಬರಂಗಿಲ್ಲ.
ಹಾ
ಇದು ವಿದೇಶಕ್ಕೆ ತರ್ಸೀವಿ ನಾವು. ವಿದೇಶಕ್ಕೆ ತಂದು ಹಚ್ಚಿ ಮೂರು ವರ್ಷ ಆಯ್ತು, ಮೂರು ವರ್ಷ ಕಾಯಿ ಚಾಲೂ ಆಗೈತಿ.
ಸರ್, ಇದು ನೋಡಕ್ಕೆ ಹೇಗಿದೆ ಅಂದ್ರೆ ಚೌಗಾಟ್ ಆರೆಂಜ್ ಡಾರ್ಫ್ ಅಂತ.
ಹಾಂ
ಇದು ಕಾಯಿಗಳು ಕೇಸರಿ ಇರುತ್ತೆ, ಆರೆಂಜ್ ಆಗಿ ಅಥವಾ ಕೇಸರಿ ಬಣ್ಣದಲ್ಲಿರುತ್ತೆ.
ಹಾಂ ಹಾಂ
ಕಾಯಿಗಳು ಕೂಡ ಕೇಸರಿಯಾಗೇನೆ ಇರುತ್ತೆ.
ಹಾಂ
ಸೊ ನೀವು ನೋಡಿರ್ಬೋದು, ಆ ನಿಮ್ ನಮಗೆ ಮಾರ್ಕೆಟ್ ಅಲ್ಲಿ ಸಿಗತ್ತೆ. ಅದನ್ನ ಫುಲ್ ಅದ್ರೊಳಗಡೆ ನಮಗೆ ಗಂಜಿ ಸಿಗಲ್ಲ, ಬರೇ ನೀರಷ್ಟೇ ಇರತ್ತೆ.
ಬರೇ ಪಿವ ಚರ್ಗಿ ಒಳಗೆ ತುಂಬಿಟ್ಟಂಗೆ ಇರ್ತೈತ್ರಿ.
ಬಹಳ ಸ್ವೀಟ್ ನೀರಿರುತ್ತಲ್ಲ, ಸಿಹಿ ಆಗಿರೋ ನೀರು, ಅದು ತಳಿ ಇದು ರೀ. ನಮ್ಮ ಈ ಭಾಗದಲ್ಲಿ ಬಯಲ್ ಬಿಜಾಪುರ್ ಭಾಗದಲ್ಲಿ ಇದು ಸಿಗೋದಿಲ್ಲ.
ಹೌದು ಸಾಹೇಬ್ರು,
ಸೊ ಇದನ್ನ ಇವರು ರೈತರು ಹಾಕ್ಯಾರ್ರಿ. ಸೊ ಸ್ವಲ್ಪ ನೋಡಿ ಇದ್ರ ಬಗ್ಗೆ ಮಾಹಿತಿ ಸರ್. ಇದು ಎಷ್ಟು ವರ್ಷದ್ದು ಗಿಡ ಮರ ನೋಡಿ, ಮೂರ್ ವರ್ಷದ್ದು ಇಷ್ಟು ದೊಡ್ಡದಾಗಿ ಬೆಳೆದಿದೆ ಇದು.
ಮೂರು ವರ್ಷ ಐತಿ ಸರ. ಹಾಂ ರೀ, ಮೂರು ವರ್ಷದಿಂದ ಐತ್ರಿ.
ಏನೇನ್ ಗೊಬ್ಬರಗಳನ್ನ ಕೊಡ್ತೀರಾ ಅಂತ ಚೂರು ಹೇಳಿ ಸರ್.
ಗೊಬ್ಬರ ತಿಪ್ಪಿ ಗೊಬ್ಬರ ಕೊಡ್ತೀವಿ ರೀ, ಜೀವಾಮೃತ ಕೊಡ್ತೀವಿ.
ಹ್ಮ್ ಹ್ಮ್
ಅವಾಗ ಅವಾಗ ಆಕಳು ಉಚ್ಚಿ ಸಿಂಪಡಣೆ ಮಾಡ್ತೀವಿ, ಮ ಬೆಡ್ಡಿಗೂ ಬಿಡ್ತೀವಿ ರೀ.
ಸಿಂಪಡಣೆ ಮಾಡಿ. ಹಾ
ಗಿಡಕ್ಕೆ ಸಿಂಪಡಣೆ ಮಾಡ್ತೀರಿ?
ಹ್ಞೂ ರೀ, ಕಂಪಲ್ಸರಿ ನಮ್ಗೆ ಯಾವ ಗಿಡ ಇದ್ರು ಸಿಂಪಡಣೆ ಮಾಡ್ತೀವಿ ರೀ,
ಒಟ್ಟೆ ಎಲ್ಲದಕ್ಕೂ ಜೀವಾಮೃತ.
ಮಾಡ್ತೀವಿ, ಕೊಡ್ತೀವಿ. ಆಮೇಲೆ ಇನ್ನು ನೋಡ್ರಿ ನಾಗರಾಳಿ ಅಂತೇಳಿ ಐತಿ, ಇದು ನೋಡ್ರಿ.
ಇದು ಎದ್ರ ಯೂಸ್ ರೀ ಇದು?
ಇದು ಒಂದು ಇಲ್ಲಿ ಎರಡು ಗಿಡ ಅದಾವ್ರಿ ನಮ್ದು. ಇಟ್ಟೆಲ್ಲ ಮೆಟ್ಗಿಗೆ ಒಂದು ಹಾವಿನ ಮರಿ ಬರಂಗಿಲ್ಲ.
ನಾಗದಾಳಿ ಅಂದ್ರ ಅದು ನಾಗಪ್ಪ.
ಹಾ, ಒಟ್ಟು ಬರಂಗಿಲ್ಲ ಅದು ಇದ್ರ ವಾಸಿಗೆ. ಆಮೇಲೆ ಅದು ಸುಗರ್ ಸಲುವಾಗಿ ಸರ್ ಗಿಡ, ಅದ್ರದ್ದು ಒಂದು ಎಲಿ ತಿಂದ್ರ ಇಪ್ಪತ್ನಾಲ್ಕು ತಾಸು ನೀವು ಏನು ಬೇಕಾದ್ರೂ ಬೆಲ್ಲ ತಿನ್ರಿ, ಸಕ್ರೆ ತಿನ್ರಿ, ಎಲ್ಲ ಸಪ್ಪ.
ಅದ್ರ ಹೆಸರು ಏನ್ರಿ?
ಗೊತ್ತಿಲ್ಲ.
ಇದ ರೀ ನಾಗರಾಣಿ.
ಹಾ, ಇದೇ ರೀ. ಬರ್ರಿ.
ಹಾಳಿ.
ಕೃಷಿ ಸಖಿಯರಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕು ಸರ್. ಇದು
ಇದಕ್ಕೆ ಖಜೂರಿ ಗಿಡ ರೀ.
ಖರ್ಜೂರ
ಹಾಂ, ಮೂರು ವರ್ಷ ಐತ್ರಿ ಹಾಕಿ, ನಾಲ್ಕು ವರ್ಷಿಗೆ ಐದು ವರ್ಷಕ್ಕೆ ಕಾಯಿ ಬರ್ತಾವ ಹೇಳ್ಯಾರ, ಇನ್ನೂ ಕಾಯಿ ಬಂದಿಲ್ಲ.
ಎಲ್ಲಿಂದ ತಂದಿರೋ ಸರ್ ಅಗಿ ಇದು?
ಈ ರಾಜಮಂಡ್ರಿ ಅಂತಂದೀವಿ.
ಅಗಿ ರಾಜಮಂಡ್ರಿ.
ಹಾಂ ರೀ.
ತಳಿ ಹೆಸರು ಏನಾದ್ರು ಗೊತ್ತೇನ್ರಿ? ಇದು
ಇಲ್ಲ ಗೊತ್ತಿಲ್ಲ ಸರ್, ಅವ್ರು ಕೊಟ್ಟಾಗ ನಾವು ತಂದೀವಿ, ಅದ್ರ ಯಾವ ತಳಿ ಅನ್ನೋದು ಗೊತ್ತಿಲ್ಲ. ನಾಲ್ಕು ವರ್ಷ ಐದು ವರ್ಷಕ್ಕೆ ಕಾಯಿ ಆತಾವ ಹೇಳ್ಯಾರಿ, ಬಹುಶಃ ಬರ್ಬೋದು.
ಖರ್ಜೂರ. ಹ್ಮ್ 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 ಏನೇನ್ ಗೊಬ್ಬರ ಕೊಡ್ತೀರಾ ಸರ್?
ಇದಕ್ಕೆಲ್ಲ ಇಲ್ಲೇ ಮಗಲಂದೆ ಸಗಣಿ ಗೊಬ್ಬರ
ಹ್ಮ್ ಹ್ಮ್ ಆಯ್ತು ಸರ್.
ಜೀವಾಮೃತ.
ಹ್ಞೂ
ಇದು ಅಂಕೋಲಿ ಅಂತ ಹೇಳಿರಿ.
ಹೋಗೋಣ ಸರ್.
ಅಂಕೋಲಿ ಅಂದ್ರೆ ಇದು ಇದ್ರದ್ದು ತಪ್ಲಾ ಜೇಜಿ ಒಂದ್ ಸರಿ ನೀರು ಮಾಡಿ ರಸ ಕುಡಿಸಿದ್ರೆ ಅದು ಏನಿದ್ದದ್ದು ಬೀಳ್ತೈತೆ. ಹಾ, ಇಂಥವು ಔಷಧ ಸಸ್ಯಗಳು ಇನ್ನೂ ಅದಾವ ಬರ್ರಿ, ಮುಂದೆ ತೋರಿಸ್ತೀನಿ. ಕಾಳು ಬಂಗಾರದ ಕಲಾರ್ ಇರ್ತದ. ಇದು ಪಪ್ಪಿಕಾಯಿ ಗೋಲ್ಡನ್ ರೀ, ಗೋಲ್ಡನ್ ಪಪ್ಪಿಕಾಯಿ.
ಎಲ್ಲ ಕೃಷಿ ಸಖಿಯರೇ ಇಲ್ಲಿ ನೋಡಿ, ಈಗೆಲ್ಲ ತೋಟ ಇದು ತೋಟಗಾರಿಕೆ ಬೆಳೆಗಳನ್ನ ನೋಡ್ಕೊ ಬಂದ್ರಿ.
ಬರ್ರಿ ಬಡ ಬಡ ಈ ಕಡೆ
ಹಣ್ಣಿನ ಬೆಳೆಗಳಾಗಿರ್ಬೋದು, ಅದು ತರಕಾರಿ ಬೆಳೆ ನೋಡಿದ್ರಿ, ಕಬ್ಬು ನೋಡಿದ್ರಿ. ಇವಾಗ ನಾವು ಬಂದಿವಿ ಸಾಂಬಾರು ಬೆಳೆಗಳು ಬೆಳೆಯುವಂತ ಬ್ಲಾಕ್ ಅಲ್ಲಿ. ಇಲ್ಲಿ ಬಾಳೆಹಣ್ಣಿನ ಜೊತೆ ಅವರು ಮಿಶ್ರ ಬೆಳೆಯಾಗಿ ಬೆಳೆದಿದ್ದಾರೆ. ಪ್ರಮುಖವಾಗಿ ಯಾವ್ದಾವ್ದಿದೆ ಅಂತ ಕೇಳೋಣ ಅವ್ರಿಗೆ. ಯಾವ್ದಿದೆ?
ಮೇಡಮ್ ಅವ್ರ. ಈಗ ಇದು ಏಲಕ್ಕಿ ಬೆಳೆದೀವ್ರಿ, ಏಲಕ್ಕಿ.
ಏಲಕ್ಕಿ.
ಅಲ್ಲಿಂದ ಇದು ಕಾಫಿ ಬೆಳೆದೀವ್ರಿ,
ಇದು ಕಾಫಿ ನೋಡಿರಿ, ಸಸಿಗಳು ನೋಡಿರಿ. ಇದು ಕಾಫಿ ಗಿಡ, ಇದು ಏಲಕ್ಕಿ ಗಿಡ.
ಕಾಫಿ ಐತಿ. ಆಮೇಲೆ ಅಲ್ಲಿ ಕಾಳು ಮೆಣಸು ಐತ್ರಿ,
ಸ್ವಲ್ಪ ಸ್ವಲ್ಪ ಸೈಡ್ ಬಿಡ್ರಿ. ಕಾಳ್ಮೆಣ್ ಇದು ಕಾಳು, ಇದು ಏಲಕ್ಕಿ, ಇದು ಏಲಕ್ಕಿ.
ಏಲಕ್ಕಿ ರೀ. ಅಲ್ಲಿ ನೈಗ್ ತೋರಿಸಿ, ಅಲ್ಲಿ ಕಾಳು ಮೆಣಸು ಐತಿ ನೋಡಿ. ನಮ್ಮಲ್ಲಿ ಇನ್ನೂ ಆಗಿಲ್ರಿ, ಇಲ್ಲ.
ನಿಮ್ಮಲ್ಲಿ ಇನ್ನೂ ಕಾಯಿ ಆಗಿಲ್ಲ.
ಈ ವರ್ಷ ಆಗ ಎರಡು ವರ್ಷ ಐತ್ರಿ, ಈ ವರ್ಷ ಬರ್ತಾವ ಹೇಳ.
ಹಚ್ಚಿ ಎಷ್ಟು ಟೈಮ್ ಆಗಿದೆ? ಎರಡು ವರ್ಷ ಆಗಿದೆ. ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ರೀ.
ಈ ವರ್ಷ ಬರುತ್ತೆ. ಬಂದ್ರೆ ಮನೆ ಪೂರ್ತಿಗೆ ಅಥವಾ ಸೇಲ್ ಮಾಡ್ತೀರಿ?
ಬ ಏನು ಬಂದವ್ರು ನಿಮ್ಮಂಥವ್ರಿಗೆ ಎಲ್ಲರಿಗೂ ಕೊಡುದು ರೀ. ಹಾಂ, ಭಾಳ ಮಂದಿ ಬರ್ತಾರೆ, ಬಂದವ್ರಿಗೆ ಕೊಡುದು. ಅಲ್ಲಿಂದ ನೋಡ್ರಿ ಮರೆಗೆಣಸು ಐತಿ ನೋಡಿ.
ತರಬೇತಿಗಾಗಿ ಇಂಡಿ ಕೆ ವಿ ಕೆಗೆ ಬಂದಿದ್ದೀನಿ. ಇಲ್ಲಿ ಐದನೇ ದಿನ ಮೂರನೇ ದಿನದ ಈ ನಮ್ಮ ಏನ್ರಿ ತರಬೇತಿಯಲ್ಲಿ ಮೂರನೇ ದಿನದ ಇಲ್ಲಿ ಭೀರಪ್ಪ ವಾಂಗಿ ಅವರ ವಗ್ಗಿಯವರ ತೋಟಕ್ಕೆ ಬಂದಿದ್ದೀವಿ.
ये पकड़ के वहाँ ठहर तू,
ಇಲ್ಲಿ ಎಲ್ಲ ಥರದ ಬೆಳೆಗಳನ್ನು ತೋರಿಸಿದ್ರು. ಅವನ್ನ ಅವಕ್ಕೆ ಯಾವ್ಯಾವ ಥರ ಏನೇನು ಜೀವ ಜೀವಾಮೃತ, ಆಮೇಲೆ ಗೋಮೂತ್ರ ಯಾವ್ಯಾವ ಯಾವ್ಯಾವ ಥರ ಬಳಸಬೇಕು ಅನ್ನೋದು ನಮಗೆಲ್ಲ ಮಾಹಿತಿ ಕೊಟ್ಟರು.
वहाँ ठहर, मैं पूछता हूँ तब ये।
ಅದೇ ರೀತಿಯಾಗಿ ಇಲ್ಲಿ ಸಾಂಬಾರ ಪದಾರ್ಥಗಳನ್ನು ಬೆಳೆಯುವ ಎಲ್ಲ ಗಿಡಗಳನ್ನು ತೋರಿಸ್ಕೊಂಡ್ರು ತೋರಿಸ್ಕೊಟ್ರು. ಆಮೇಲೆ ಗಿಡ ತೆಂಗಿನ ಗಿಡದಲ್ಲಿ ಯಾವ್ಯಾವ ಥರ ಇದ್ದಾವೆ ಅವನು ತೋರಿಸ್ಕೊಟ್ರು ನಮಗೆ. ಆಮೇಲೆ ಲಿಂಬೆ ಗಿಡದ ಬದಲ್ದಾಗೂ ಮಾಹಿತಿ ಕೊಟ್ರು ನಮಗೆ. ಅದೇ ರೀತಿ ಇತ್ಯಾದಿ ಎಲ್ಲ ಧನ್ಯವಾದವನ್ನು ತಿಳಿಸುತ್ತೇವೆ.
ಹಾಂ ಮೇಡಮ್, ಮೇಡಮ್ ಇದು ನೀವೇನು ನೋಡಿ ಬಂದ್ರಲ್ಲ ಎಲ್ಲರೂ,
ಮಾತಾಡ್ತೀರೇನ್ರಿ?
ಹಾಂ,
ಇದು ನಿಮಗೆ ಉಪಯೋಗ ಆಗುತ್ತಾ ನಿಮ್ಮ ಹೊಲದಲ್ಲಿ ತೋಟದಲ್ಲಿ ಏನಾದರೂ ಒನ್ ಪರ್ಸೆಂಟ್?
ಉಪಯೋಗ ಆಗುತ್ತೆ ಸರ್, ಉಪಯೋಗ ಆಗುತ್ತೆ ಸರ್. ಮಾಡ್ತೀವಲ್ರಿ, ಇದನ್ನೇ ಇಲ್ಲೆಲ್ಲ ತಿಳ್ಕೊಂಡು ಹೋಗಿ ನಮ್ಮ ರೈತರಿಗೆ ಇದೆಲ್ಲ ಮಾಹಿತಿ ಕೊಡ್ತೀವ್ರಿ ಸರ್ ನಾವು.
ಹಾಂ,
ಈ ಮಾಹಿತಿ ಕೊಡೋಗೋಸ್ಕರ ನಮ್ಗೆ ಐದು ದಿನ ತರಬೇತಿ ಕೊಟ್ಟಿದ್ದಾರ್ರಿ.
right
ಈ ತರಬೇತಿಯೊಳಗೆ ಒಂದ್ ದಿವಸ ಇಲ್ಲಿ ಇವ್ರ ತೋಟಕ್ಕೆ ನಮ್ಗೆ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಎಲ್ಲಾ ತರ ಸಿಗ್ತದ ಅಂತ ಹೇಳಿ, ಇಲ್ಲಿ ಎಲ್ಲಾ ತರ ಕಾಣಿಸ್ತದ, ಎಲ್ಲ ನಮ್ ನೋಡ್ಬಹುದು, ಇದ್ರ ಬಗ್ಗೆ ಮಾಹಿತಿ ತಗೋಬಹುದು, ಅದೇ ರೈತರಿಗೆ ನಾವು ತಿಳಿಸ್ಲಿಕ್ಕ ಆಗ್ತದ ಅಂತ ಹೇಳಿ ನಮಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಸರ್.
right madam, right madam, right madam, okay. ಇಲ್ಲಿ ಅದು what hair what hair cooker what hair cooker.
ಏ ಮಾತಾಡ್ಬೇಕು.
ಏ ಕುಂತು ಮಾತಾಡ್ರಿ. ಹಾ, ದೋನೋ ಕಾನ.
ಆದಾಯ ಹೆಚ್ಚು ಮಾಡಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿ.
ಹಾ, ಇಲ್ರಿ,
ನನಗೆ ಮಾತಾಡಕ್ ಆಗಲ್ಲ ರೀ.
ಇಲ್ಲೇ ಕುಂತು ಮಾತಾಡ್ರಿ. ಇದೇನು ಅಲ್ಲೇ ಹೋಗಿ ನಿಂತು ಮಾತಾಡ್ಬೇಕು?
ನಮಸ್ಕಾರ, ನಾ ಸಾರವಾಡ ಗ್ರಾಮದಿಂದ ಆ, ಕೃಷಿ ಸಖಿಯಾಗಿ ಆಯ್ಕೆಯಾಗಿದ್ದು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶೋಭಾ ಕುಂಬಾರ.
ಹ್ಞೂ,
ಆ, ಇಲ್ಲಿ ಬಸವರಾಜ್ ವಗ್ಗರ್ ಅವರ ತೋಟಕ್ಕೆ ಬಂದಿದ್ವಿ.
ಭೀರಪ್ಪ ವಗ್ಗೇರಿ.
ಬೀರಪ್ಪ ಭೀರಪ್ಪ ವಗ್ಗರ್ ಅವರ ತೋಟಕ್ಕೆ, ವಗ್ಗರ್ ವಗ್ಗಿ ಭೀರಪ್ಪ ವಗ್ಗಿ ಅವರ ತೋಟದಲ್ಲಿ ಎಲ್ಲ ತರ ಯಾವುದು ಇಂಥದ್ದಿಲ್ಲ ಅನ್ನುವಂಥದ್ದು ಆ, ಏನಿಲ್ಲ, ಎಲ್ಲ ತರ ಬೆಳೆಗಳನ್ನು ತೋರಿಸಿದ್ರು.
ವಗ್ಗಿ.
ಮತ್ತೆ ಸಾಂಬಾರ್ ಪದಾರ್ಥಗಳು ಯಾವ ತರ ಬೆಳಿಬೇಕನ್ನೋದು ಎಲ್ಲ ಸಾಂಬಾರ್ ಪದ ಪದಾರ್ಥಗಳನ್ನು ತೋ ಮಾಹಿತಿ ಕೊಟ್ಟರು ನಮಗ. ಮತ್ತೆ ನಿಂಬೆ ಬೆಳೆಗಳ ಯಾವ ತರ ಬೆಳಿಬೇಕು, ಆ, ತೆಂಗು ತೆಂಗು ಬೆಳೆಗಳನ್ನು ಯಾವ ತರ ನಾವು ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ತೋರಿಸ್ಕೊಟ್ರು. ಆ, ಮತ್ತೆ ಅದು ಕಬ್ಬು, ಹಾ, ಬೀಜ ಜೀವಾಮೃತ ಯಾವ ತರ ಮಾಡಬೇಕು ಮತ್ತು ಜೀವಾಮೃತ ಹೇಗೆ ನಾವು ತ- ತಯಾರಿಸ್ಬೇಕು, ಆ, ಆ, ಅದ್ರದ್ದು ಎಲ್ಲ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ರು.
ಬಟ್ ನಿಮಗೆ ಮುಂದೆ ಇದ್ರ ನೋಡಿದ್ದು ನಿಮಗೆ ಉಪಯೋಗಕ್ಕೆ ಬರುತ್ತನ್ನೋ ಕನ್ಫರ್ಮೇಶನ್ ಅದ ನಿಮಗೆ.
ಹಾ, ಕನ್ಫರ್ಮೇಶನ್ ಆಯ್ತು ರೀ.
ಓಕೆ ಓಕೆ, ಮತ್ತೆ ಯಾರು ಮಾತಾಡ್ತೀರಿ?
ಧನ್ಯವಾದ.
ಮತ್ತೊಮ್ಮೆ ನಮಸ್ಕಾರ. ನಾನು ಹೀನಾ ಎಂ ಎಸ್ ಅಂತ ಹೇಳಿ, ಡಾಕ್ಟರ್ ಹೀನಾ ಎಂ ಎಸ್ ಅಂತ ತೋಟಗಾರಿಕೆ ವಿಜ್ಞಾನಿಯಾಗಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಕಳೆದ ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಐದು ದಿನದ ತರಬೇತಿಗಳನ್ನ ಹಮ್ಮಿಕೊಳ್ಳೋಕೆ ಹೇಳಿದ್ರು. ಕೃಷಿ ಸಖಿ ಅಂತ ಹೇಳಿ ತರಬೇತಿ ಬಂದಿತ್ತು. ಆ ಐದು ದಿನದ ತರಬೇತಿಯಲ್ಲಿ ನಮ್ಮ ಪ್ರವಾಸ, ಒಂದು ದಿನ ಪ್ರವಾಸ ಇರ್ತದೆ. ಅದ್ರ ಪ್ರ ಅದ್ರ ಸಲುವಾಗಿ ಕೃಷಿ ಸಖಿಯರನ್ನ ನಾವು ಇವತ್ತು ಭೀರಪ್ಪ ವಗ್ಗಿ ಅವರ ಹೊಲಕ್ಕೆ ಬಂದಿವಿ. ನಮ್ಮ ಎಲ್ಲಾ ಕೃಷಿ ಸಖಿಯರು ಎಲ್ಲ ಹೊಲ ಅಡ್ಡಾಡಿ ಎಲ್ಲ ತಿರುಗಾಡಿ ಎಲ್ಲ ಮಾಹಿತಿನ ಪಡ್ಕೊಂಡಿದ್ದಾರೆ. ಭೀರಪ್ಪ ವಗ್ಗಿಯವರು ಸ್ವತಃ ಅವರೇ ಓಡಾಡಿ ಎಲ್ಲನೂ ತೋರಿಸಿದ್ದಾರೆ. ನಾವು ಸುಸ್ತಾದ್ರೂ ಕೂಡ ಅವ್ರು ಸುಸ್ತಾಗಿಲ್ಲ, ಅವ್ರು ಇನ್ನೂ ತೋ ಇನ್ನೂ ಓಡಾಡಕ್ಕೆ ರೆಡಿ ಇದ್ರು. ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ದ್ರಾಕ್ಷಿಲಾಗಿರ್ಬೋದು, ಲಿಂಬೆಯಲ್ಲಾಗಿರ್ಬೋದು, ಮತ್ತೆ ಕಬ್ಬಿನಲ್ಲಿ ಕೂಡ ಹೇಗೆ ನೀರಿನ ನಿರ್ವಹಣೆ ಮಾಡಬೇಕು, ಲಿಂಬೆಯಲ್ಲಿ ಮಡಿ ನಿರ್ವಹಣೆ ಹೇಗೆ ಮಾಡ್ಕೋಬೇಕು, ಅಥವಾ ನಿಮ್ಗೆ ಆ ಬೇಸಿಗೆಯಲ್ಲಿ ಇಳುವರಿ ಜಾಸ್ತಿ ಹೇಗೆ ತಗೋಬೇಕು, ಪ್ರತಿಯೊಂದ್ರ ಬಗ್ಗೆನೂ ರೈತರಿಗೆ, ಆ, ರೈತ ಮಹಿಳೆಯರಿಗೆ, ನಮ್ಮ ಕೃಷಿ ಸಖಿಯರಿಗೆ ಮನಮುಟ್ಟುವ ರೀತಿಯಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೃಷಿ ಸಖಿಯರು ಈ ಮಾಹಿತಿನ ಇತರ ರೈತರಿಗೂ ತಿಳಿಸಿ ಅವರ ಆದಾಯ ದ್ವಿಗುಣ ಮ- ಪಡಿಸುವಲ್ಲಿ ಆ ಪಾತ್ರ ವಹಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
Thank you, thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮ್ ಚಂದ್ ಅಂತ.
Right sir.
I C R ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಲ್ಲಿ ಸಸ್ಯ ಸಂರಕ್ಷಣೆ ವಿಭಾಗದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
वहाँ टच कर रहे हैं, कहीं तो टच कर रहे हैं वहाँ से।
ಸೊ ಈ ದಿನ ನಾವು ಇಲ್ಲಿ ಸೇರಿರೋದೇನೆಂದ್ರೆ, ಐದು ದಿನಗಳ ಕಾಲ ನಮ್ಮ ಬಿಜಾಪುರ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಇರುವ ಕೃಷಿ ಸಖಿಯರಿಗೆ ಐದು ದಿನಗಳ ಕಾಲ ನೈಸರ್ಗಿಕ ಕೃಷಿಯೊಳಗೆ ಕೃಷಿ ಪದ್ಧತಿಯನ್ನು ಹೇಗೆ ಅಳವಡಿಸ್ಕೊಳ್ಳೋ ಬಗ್ಗೆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿರ್ತೀವಿ. ಒಂದನೇ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಎಂಟು ಇಪ್ಪತ್ನಾಲ್ಕರ ತನಕನೂ ಇವರಿಗೆ ಕಾರ್ಯಕ್ರಮ ಇರುತ್ತೆ, ಕಾರ್ಯಾಗಾರಗಳು. ಅದರಲ್ಲಿ ಇವತ್ತು ಮೂರನೇ ದಿನದ ಕಾರ್ಯಾಗಾರ. ಈ ದಿನ ನಾವು ನಾವು ಇವರಿಗೆ ಪ್ರವಾಸವನ್ನ ಕರ್ಕೊಂಬಂದಿದ್ದೀವಿ. ಸೊ ತಾಂಬಾ ವಿಲೇಜ್ನ ಗ್ರಾಮದ ಭೀರಪ್ಪ ಊಗಿ ಮತ್ತೆ ಬಸಪ್ಪ ಊಗಿ ಅವರ ವಗ್ಗಿ ಅವರ ಜಮೀನಿಗೆ ತಾಕಿಗೆ ನಾವು ರೈತ ನಮ್ಮ ಬ ಬಿಜಾಪುರ್ ತಾಲ್ ತಾಲೂಕ್ ಡಿಸ್ಟಿಕ್ನ ವಿವಿಧ ರೈತ ಸಖಿಗಳನ್ನ ನಾವು ಕರ್ಕೊಂಬಂದಿದ್ದೀವಿ. ಸೊ ಇಲ್ಲಿ ನಾವು ಅತಿ ಮುಖ್ಯವಾಗಿ ನಾವು ಏನು ತರಗತಿಗಳಲ್ಲಿ ಇವರಿಗೆ ಏನು ಮಾಹಿತಿ ಕೊಟ್ಟಿದ್ವಿ, ಬೀಜಾಮೃತ ಆಗಲಿ, ಜೀವಾಮೃತ ಆಗಲಿ, ಹಾಗೂ ಆ ಗೋಮೂತ್ರ ಬಳಕೆ, ರೋಗ ಮತ್ತೆ ಕೀಟಗಳನ್ನ ಹೇಗೆ ನಿರ್ವಹಣೆ ಮಾಡ್ಬೋದು, ನೈಸರ್ಗಿಕವಾಗಿ ಸಾವಯವವಾಗಿ ಹೇಗೆ ನಾವು ರೋ ರೋಗ ಮತ್ತೆ ಕೀಟವನ್ನ ಹತೋಟಿ ಮಾಡ್ಬೋದು, ಅದರಿಂದ ನಾವು ಅಧಿಕ ಇಳುವರಿನ ಹೇಗೆ ಪಡ್ಕೋಬಹುದು ಅಂತ ನಾವು ತರಗತಿಗಳಲ್ಲಿ ಹೇಳಿದ್ವಿ. ಅದನ್ನ ಪ್ರತ್ಯಕ್ಷವಾಗಿ ಈ ತಾಕುಗಳ ವಿವಿಧ ಭಾಗಗಳಲ್ಲಿ ಏನು ರೈತರು ಏನು ನಮ್ಮ ಭಾಗದ ಈ ರೈತರು ಏನು ಅಳವಡಿಸ್ಕೊಂಡಿದ್ದಾರೆ, ಇದನ್ನ ನಮ್ಮ ಕೃಷಿ ಸಖಿಯರನ್ನ ಅವರು ಉದ್ದೇಶ ಮಾಡಿ ಎಲ್ಲದನ್ನು ನೀಟಾಗಿ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೊದಲು ಬೀಜಾಮೃತ ಹೇಗೆ ತಯಾರಿ ಮಾಡೋದು ಹಾಗೂ ಆ ಈ ವಿವಿಧ ಅಗಿಗಳನ್ನ ಇವರು ಏನ್ ತಯಾರಿ ಮಾಡ್ತಾರೆ, ಹೇಗೆ ತಯಾರಿ ಮಾಡ್ತಾರೆ, ಸೊ ಅದನ್ನ ಎಲ್ಲೆಲ್ಲಿ ಕೊಡ್ತಾರೆ, ಸೊ ಅವರಿಗೆ ಏನು ಪ್ರಮಾಣದ ಲಾಭಗಳು ಸಿಗತ್ತೆ, ಮತ್ತೆ ದ್ರಾಕ್ಷಿನ ಅವರು ನಾಲ್ಕು ವರ್ಷದಿಂದ ಬೆಳೀತಾ ಇದ್ದಾರೆ, ಅದರಿಂದ ಎಷ್ಟು ಇಳುವರಿನ ತೆಗಿತಾ ಇದ್ದಾರೆ ಹಾಗೂ ಅವರು ಅದರಿಂದ ಅಧಿಕ ಲಾಭವನ್ನ ಪಡಿತಾ ಇದ್ದಾರೆ. ಅದಲ್ಲದೆ ಕಬ್ಬಿನಲ್ಲಿ ಈ ಭಾಗದಲ್ಲಿ ಈ ಸಮಯದಲ್ಲಿ ಬಿಳಿ ನೊಣದ ಕಾಟ ಬಹಳ ಇದೆ. ಆದ್ರೆ ಇವರ ತಾಕಿನಲ್ಲಿ ಇವರು ಏನು ಬೆಳೆದಿದ್ದಾರೆ ಅದರೊಳಗಡೆ ಒಂದು ಕೂಡ ಬಿಳಿ ನೊಣದ ಬಾಧೆ ಕಂಡು ಬಂದಿಲ್ಲ. ಅದು ಅತಿ ಮುಖ್ಯವಾಗಿ ಅವರು ನೈಸರ್ಗಿಕ ಕೃಷಿಯಾಗಿ ಅತಿ ಮುಖ್ಯವಾಗಿ ನೈಸರ್ಗಿಕ ಕೃಷಿಯಿಂದ ಅವರು ಅದನ್ನ ಹತೋಟಿ ಮಾಡಿದ್ದಾರೆ ಅಂದ್ರೆ ಹೇಗೆ ಮಾಡಿದ್ದಾರೆ ಅಂತ ಅವರು ಸವಿಸ್ತಾರವಾಗಿ ಹೇಳಿದ್ರು. ನೀರಿನ ನಿರ್ವಹಣೆ ಹೇಗೆ ಮಾಡ್ಬೋದು ನಾವು ತರಗತಿಗಳಲ್ಲಿ ಹೇಳಿದ್ವಿ ನಿಮಗೆ. ಏನಂದ್ರೆ ಅತಿಯಾದ ನೀರು ಕೊಟ್ಟರು ರೋಗ ಬರುತ್ತೆ, ಕೀಟ ಬರುತ್ತೆ, ಕಡಿಮೆ ನೀರು ಕೊಟ್ಟರು ರೋಗ ಮತ್ತೆ ಕೀಟ ಬಾಧೆಗಳು ಬರುತ್ತೆ. ಅದು ನಾವು ಕಣ್ಮುಂದೆನೆ ನೋಡಿದ್ವಿ. ಏನಂದ್ರೆ ಅವರು ನೀರಿನ ನಿರ್ವಹಣೆ ಸರಿಯಾಗಿ ಮಾಡಿ ರೋಗ ಮತ್ತೆ ಕೀಟ ಬಾಧೆಗಳನ್ನ ಅವರು ಹತೋಟಿ ಮಾಡಿದ್ದಾರೆ. ಹಾಗೆ ಗೋಮೂತ್ರದ ಬಳಕೆ ಒಂದು ಇಷ್ಟು ಇಪ್ಪತ್ತು ಅಂದ್ರೆ ಒಂದು ಹತ್ತು ಲೀಟ್ರು ಗೋಮೂತ್ರ ಅಂದ್ರೆ ಇನ್ನೂರು ಲೀಟ್ರು ನೀರಿನಲ್ಲಿ ಬೆಳೆಸಿ ಅವರು ಪ್ರತಿ ತಿಂಗಳಿಗೆ ಹದ್ ಹದಿನೈದರಿಂದ ಇಪ್ಪತ್ತು ದಿನಗಳ ಅಂತರದಲ್ಲಿ ಸ್ಪ್ರೇನ ಸಿಂಪರಣೆನ ಮಾಡಿ ಅವರು ರೋಗ ಮತ್ತೆ ಕೀಟಗಳ ಬಾಧೆನ ಹತೋಟಿ ಮಾಡಿದಾರನ್ನ ಅವರು ಹೇಳಿದ್ದಾರೆ. ಅದನ್ನ ನಾವು ಕಣ್ಮುಂದೆನೂ ನೋಡಿದ್ದೇವೆ. ಯಾಕಂದ್ರೆ ಈ ಭಾಗದಲ್ಲಿ ಈಗ ಅತಿಯಾಗಿ ರೋಗ ಮತ್ತೆ ಕೀಟ ಬಾಧೆಗಳು ಕಬ್ಬಿನಲ್ಲಿ ಕಂಡು ಬರ್ತಾ ಇದೆ. ಸೊ ಅದಲ್ಲದೆ ವಿವಿಧ ತಳಿಗಳು ಅವರು ನಿಂಬೆನ ಬೆಳೆದಿದ್ದಾರೆ, ಅದನ್ನ ಹೇಗೆ ನಿರ್ವಹಣೆ ಮಾಡಿ ಅಧಿಕ ಇಳುವರಿನ ಪಡಿತಾ ಇದ್ದಾರೆ, ಅದರಿಂದ ಈಗ ಚಾಟ್ನಿ ಯಾವ ಟೈಮಲ್ಲಿ ಮಾಡ್ತಾರೆ, ಯಾವ ಯಾವ ಸಮಯದಲ್ಲಿ ಅವರು ಇಳುವರಿನ ಪಡಿತಾರೆ ಅಂತ ಸವಿಸ್ತಾರವಾಗಿ ಹೇಳಿದ್ರು. ಅದಲ್ಲದೆ ಸಾಂಬಾರು ಬೆಳೆಗಳು ಹಾಗೂ ಔಷಧಿ ಬೆಳೆಗಳನ್ನ ಅವರು ಬೆಳೆದಿದ್ದಾರೆ, ಅದ್ರ ಬಗ್ಗೆನೂ ಮಾಹಿತಿನ ಕೊಟ್ಟರು. ಹಾಗೂ ದೇಸಿ ಆಕಳುಗಳನ್ನ ಹಾಗೂ ಅವರನ್ನ ಅದನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಹೇಗೆ ದೇಸಿ ಆಕಳು ಸಾಕಾಣಿಕೆ ಮಾಡ್ಬೋದು ಅದ್ರ ಬಗ್ಗೆನೂ ಅವರು ಮಾಹಿತಿನ ಸವಿಸ್ತಾರವಾಗಿ ಸುಮಾರು ಎರಡು ಗಂಟೆಗಳ ಕಾಲ ಅವರು ಸವಿಸ್ತಾರವಾಗಿ ನಮ್ಮ ಆ ಎಲ್ಲ ಕೃ ಬಿಜಾಪುರ ಡಿಸ್ಟಿಕ್ನ ಎಲ್ಲ ಕೃಷಿ ಸಖಿಯರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ನಾನು ಇದರಲ್ಲಿ ಏನು ಅನ್ಕೊಳ್ತೀನಿ ಅಂದರೆ, ಇದರಲ್ಲಿ ನಮ್ಮ ಭಾಗದ ಏನು ಈ ತರಬೇತಿಗೆ ಏನು ಬಂದಿದ್ದಾರೆ ಇವರೆಲ್ಲರೂ ಸರಿಯಾಗಿ ಮಾಹಿತಿನ ತಗೊಂಡಿದ್ದಾರೆ. ಇವ್ರು ಇಲ್ಲಿಂದ ಹೋಗಿ ಮೊದಲು ಇವರು ಅಳವಡಿಸ್ಕೊಳ್ತಾರೆ ಈ ಪದ್ಧತಿಗಳನ್ನ, ಈ ಸ್ವ ನೈಸರ್ಗಿಕ ಕೃಷಿಯ ಪದ್ಧತಿಗಳನ್ನ ಅವರು ಅಳವಡಿಸ್ಕೊಳ್ತಾರೆ ಮೊದಲು. ಅದಾದ್ಮೇಲೆ ಇವರ ಭಾಗದ ಗ್ರಾಮ ಪಂಚಾಯಿತಿ ವಿಭಾಗದಲ್ಲಿ ಏನು ರೈತರುಗಳಿದ್ದಾರೆ ಅವರಿಗೆ ಈ ತರ ಮಾಹಿತಿಗಳನ್ನ ಆ ಮಟ್ಟಕ್ಕೆ ತಲುಪಿಸಿದ್ರೆ ಅಲ್ಲಿಂದ ರೈತರು ಅವರು ಕೂಡ ಉದ್ಧಾರ ಆಗ್ತಾರೆ. ಅವರು ನೈಸರ್ಗಿಕ ಪದ್ಧತಿನ ಅಳವಡಿಸ್ಕೊಂಡು ಅವರು ಅಧಿಕ ಇಳುವರಿನ ಪಡ್ಕೊಳ್ಬೋದು ಅಂತ ನಾನು ಆಶಿಸ್ತೀನಿ. ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಸರ್. ಧನ್ಯವಾದ.
ಹೇಳಿ. ನನ್ನ ಹೆಸರು ಬಾಲಾಜಿ ನಾಯಕ್. ನಾನು ಮಣ್ಣು ವಿಜ್ಞಾನ ವಿಭಾಗದ ಎಸ್ ಎಂ ಎಸ್ ಆಗಿ ವರ್ಕ್ ಮಾಡ್ತೀನಿ ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಲ್ಲಿ. ಇಲ್ಲಿ ನಾವು ಮೇನ್ ಆಗಿ ಬೀರಪ್ಪ ಹಾಗೂ ಮತ್ತು ಬಸವರಾಜ್ ಅವರು ರೈತರ ಹೊಲದಲ್ಲಿ ಬಂದಿವಲ್ಲ, ಇವತ್ತು ನಾವು ಮೇಜರ್ ಆಗಿ ಅಬ್ಸರ್ವ್ ಮಾಡಿದ್ದೇನೆಂದರೆ ಜೀವಾಮೃತ ಹೇಗೆ ಪ್ರಿಪರೇಷನ್ ಮಾಡ್ತೀವಿ, ಅದ್ರ ಜೊತೆಗೆ ಜೀವಾಮೃತ ಭೂಮಿಯಲ್ಲಿ ಹಾಕಿದಾಗ ಯಾವ ಥರ ಬೆಳವಣಿಗೆ, ಭೂಮಿಗೆ ಯಾವ ಥರ ಜೀವಾಂಶಗಳು ಮತ್ತು ಅದ್ರದ್ದು ಆ್ಯಕ್ಟಿವಿಟೀಸ್ ಯಾವ ಥರ ಡೆವಲಪ್ ಆಗುತ್ತೆ ಒಂದು. ಅದಾದಮೇಲೆ ಎಲ್ಲ ಥರ ಲೆಮನ್ನು, ಗ್ರೇಪ್ಸ್ ಆಯಿತು, ಮತ್ತು ಈ ಕಡೆ ಈ ಭಾಗದಲ್ಲಿ ಶುಗರ್ ಕೇನು, ಮತ್ತು ಈ ಭಾಗದೆಲ್ಲ ಎಲ್ಲ ತೋಟಗಾರಿಕೆ ಬೆಳೆಗಳು ಚೆಕ್ ಮಾಡಿದೀವಿ. ಅವಾಗ ಅವರು ಓನ್ ಆಗಿ ಯಾವ ಥರ ಇನ್ ಇಂಟ್ರೆಸ್ಟಿಂದ ಇನ್ವಾಲ್ವ್ಮೆಂಟ್ ಆಗಿ ಅವ್ರು ಯಾವ ಥರ ನೂರು ನೂರ ಇಪ್ಪತ್ತು ಎಕರೆಯಲ್ಲಿ ಯಾವ ಥರ ಅವರು integrated farming along with goat farming ಅವ್ರು ಯಾವ ಥರ ಮಾಡ್ತಿದ್ದಾರೆ, ರೈತರಿಗೆಲ್ಲ ಆ ಥರ ಯಾವ ಯಾವ ಥರ ಲಾಭದಾಯಕ ಇಳುವರಿ ತಗೋಬೋದು, ಅದೇ ಥರ ನಾವು ಕೃಷಿ ಮಾಡೋದ್ರಿಂದ ಯಾವ ಥರ ನಾವು ಔಟ್ಪುಟ್ ಸೋರ್ಸ್ ಯಾವ ಥರ ನಮಗೆ ಸಿಗುತ್ತೆ ಒಂದು, ಅದೇ ಥರ ಅವ್ರ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಅಂದರೆ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ ಮತ್ತು ಲೇಬರ್ಸ್ ಹಿಡ್ಕೊಂಡು ಮಾಡೋಕ್ಕಾಗಲ್ಲ, ಟೋಟಲ್ ಹೋಲ್ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಆಗಿ ಅವರು ಒಳ್ಳೆ ಇನ್ಪುಟ್ ಸೋರ್ಸ್ ತೆಗೆದಿದ್ದಾರೆ. ಅದ್ರ ಜೊತೆಗೆ ಅವರು ಒಳ್ಳೆ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿ ಒಳ್ಳೆ ಥರ ಏನು ಯಾವುದೇ ಥರ ರಸಗೊಬ್ಬರ ಇಲ್ಲ, ಫರ್ಟಿಲೈಸರ್ಸ್ ಆ ಥರ ಏನು ಹಾಕಲ್ಲ, ನ್ಯಾಚುರಲ್ ಆಗಿ ಏನು ಗೋಟ್ ಫಾರ್ಮಿಂಗ್ ಇದೆ, ಅದ್ರ ಜೊತೆಗೆ ಮತ್ತೆ ಜೀವಾಮೃತ ಹಾಕಿದ್ದಾರೆ, ಅದೆಲ್ಲ ಒಳ್ಳೆ ಔಟ್ಪುಟ್ ಸೋ ಇದು ಒಳ್ಳೆ ಇನ್ಪುಟ್ ಸೋರ್ಸ್ ಅದು ಯಾವುದಕ್ಕೆ ಭೂಮಿಗೆ. ಅದು ಏನು ಮಾಡ್ತಂದ್ರೆ ಆಟೋಮೆಟಿಕ್ ಭೂಮಿಗೆ ಏರೇಷನ್ ಮಾಡುತ್ತೆ, ಸಾಯಿಲ್ ಏರೇಷನ್ ಮತ್ತೆ ನೀರು, ಅದ್ರ ಜೊತೆಗೆ ಎಲ್ಲ ಪೌಷ್ಟಿಕಾಂಶಗಳು ಬೇರುಗಳಿಗೆ ಸಿಗುವಂಥದ್ದು ಎಲ್ಲ ಚೆನ್ನಾಗಿ ಸಿಗುತ್ತೆ. ನಾನು ಅವು ಇಷ್ಟೆಲ್ಲ ಮಾಹಿತಿ ನಮ್ಮ ಕೃಷಿ ಶಿಖರಿಗೆ ಕೊಟ್ಟಿದ್ದಾರೆ ಅವರು. ಅವರು ಈ ರೀತಿ ಅವ್ರು ಏನು ಮಾಹಿತಿ ಕೊಟ್ಟರಲ್ಲ ಅದೆಲ್ಲ ಮಾಹಿತಿ ತಗೊಂಡು ನೀವು ಬೇರೆ ರೈತರಿಗೆಲ್ಲ ಅದರ ವಿಚಾರ ಹೇಳಬೇಕು. ಅದು ರೈತರಿಗೆ ಹೇಳಿದಾಗ ಅದೇನಾಗುತ್ತೆ, ಆಟೋಮೆಟಿಕ್ ರೈತರಿಗೆ ಒಳ್ಳೆ ಇಳುವರಿ ತೆಗೆಯೋಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನನ್ನ ಒಂದು ಎರಡು ಅನಿಸಿಕೆ ಹೇಳಿದ್ದೀನಿ ತಮಗೆಲ್ಲರಿಗೂ. ಇಷ್ಟೆಲ್ಲ ಟೈಮ್ ಅವಕಾಶ ಇದು ಟೈಮ್ ಮಾಡಿಕೊಟ್ಟಿದ್ದ ಧನ್ಯವಾದಗಳು. ಅದಕ್ಕೆ ತಮ್ಮ ಇಷ್ಟೆಲ್ಲ ಮಾಹಿತಿ ಶೇರ್ ಮಾಡ್ಕೊಂಡಲ್ಲ ಎಲ್ಲ ವಿಚಾರ ನಿಮ್ಮದು ಭೂಮಿದು ಮತ್ತು ಇದೆಲ್ಲ ತಮಗೂ ಒಂದು ಧನ್ಯವಾದಗಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.